ಮೂರಷ್ಟು ರಾಗಿಲಿ ಸಿಗುತ್ತೆ.
ಹೌದು.
ನ್ಯಾಚುರಲ್ ಫುಡ್, ನ್ಯಾಚುರಲ್ ಕ್ಯಾಲ್ಸಿಯಂ.
ಹ್ಮ್ ಹ್ಮ್
ಹೆಣ್ಣು ಮಕ್ಕಳಿಗೆ ಕ್ಯಾಲ್ಸಿಯಂ ಬೇಕು ಅಂದ್ಬಿಟ್ಟು ಹಾಲು ಕುಡೀರಿ ಅಂತಾರೆ, ಮೊಟ್ಟೆ ತಿನ್ನಿ ಅಂತಾರೆ.
ಹ್ಮ್.
ಅವೆರಡಕ್ಕಿಂತಲೂ ಅತ್ಯಧಿಕ ಕ್ಯಾಲ್ಸಿಯಂ ಇರೋದು ರಾಗಿ.
ದಿನಕ್ಕೆ ಒನ್ ಟೈಮ್ ಆರ ತಿನ್ಬೇಕು
ರಾಗಿ.
ಇಲ್ಲ, ನಾನು ದಿನ ತಿಂತೀನಿ.
ರಾಗಿ.
ದಿನ ತಿಂತೀರಿ, ಇವತ್ತು ತಿನ್ಲಿಲ್ಲ ಅಷ್ಟೇ.
ಇವತ್ತು ಮಾ ಏನು ಮಾ ತಿಂತೀನಿ.
ಅಯ್ಯ, ಅಮ್ಮ ನೀನು, ಅಮ್ಮ ನೀನು.
ನಿಮ್ಮ ಅಮ್ಮ ಏನು ಮಾಡೋದು ಬಿಟ್ರೆ ಮಾಡೋದು
ಡೈರೆಕ್ಟಾಗಿ ಪೋಸ್ಟ್ ಮಾಡ್ತಿದ್ದೀರಾ?
ಹಾಂ, ಪೋಸ್ಟೆ ಅಂತೆ.
చేసి ಅವಳ ಮೂಸೆಣ್ಣ.
ಮೋಸಣ್ಣ.
ಫೋಟೋ ತಗೊಳ್ಳಿ, ಒಂದು ಫೋಟೋ.
ಅಂದ್ರೆ ಭಾಳ ಇಷ್ಟ ಬ್ರದರ್ ಅಂತ ಕನ್ನಡದಲ್ಲಿ ಹೇಳಬೇಡ, ನಮ್ಮ ತಮ್ಮನವರು ಮಂಡ್ಯದಲ್ಲಿ ಇರೋದವರು. ಅವ್ರಿಗೊಂದು ಕ ತುಂಬ ಆಸೆ ಇತ್ತು ನಾನು ಅವ್ರನ್ನ ಭೇಟಿ ಮಾಡಬೇಕು ಅಂತ. ಸೊ ನಾನು ಫೋನ್ ಮಾಡಿ ಕೇಳಿದೆ ಅವ್ರನ್ನ, ಮೆಸೇಜ್ ಮಾಡಿ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಹೇಳಿದ ಕೂಡಲೇ ಅವ್ರ ಪಾಪ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಬಾಕ ಮಂಡ್ಯದಲ್ಲಿ ನೀವು ಬಂದು ಕಾಲ್ ಮಾಡಿ ಅಂತ ಹೇಳಿದ್ರು. ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ನನಗಂತೂ ಭಾಳ ಫೇವ್ರೆಟ್ ಕಂಟೆಂಟ್ ಕ್ರಿಯೇಟರ್ ಅವರು, ಮಂಡ್ಯ ಸದಾಶಿವ್ ಅಂತ, ಮೋಹನ್ ಅಂತ ಅವ್ರ ಹೆಸರು. ಅವರು ಸದಾ ಇವರು ಬಳ್ಳಾಪುರ ಅಂತ ಕೇಳಿರ್ಬೋದು ನೀವು, ನರಸಿಂಹರಾಜು ಬಳ್ಳಾಪುರ ಅಂತ ತುಮಕೂರಿನಲ್ಲಿ ಒಂದು ಕಾಮಿಡಿಯನ್ನು ಅವರು ಪಾಪ ಅವ್ರು ಇಲ್ಲ, ಅವರ ಕ್ಯಾರೆಕ್ಟರ್ ಕಂಟೆಂಟ್ನ ತೊಗೊಂಡು ವಿಡಿಯೋಸ್ ಮಾಡ್ತಾರೆ. ನನಗೆ ಭಾಳ ಫೇವ್ರೆಟ್ ಅವ್ರ ಕಾಮಿಡಿ ಅಂದರೆ. ಇವತ್ತು ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದೀವಿ. ಅವ್ರ ಹೆಸರು ಮೋಹನ್ ಮಂಡ್ಯ ಅಂತ.
ನಮಸ್ಕಾರ ಸ್ನೇಹಿತರೆ. ಹಾಂ, ಮುಂದೆ ಮಾತಾಡಿ.
ಅದರ ಜೊತೆಗೆ ಇನ್ನೊಂದು ವಿಶೇಷವಾದ ವ್ಯಕ್ತಿ, ಭಾಳ ಏಳು ವರ್ಷದಿಂದ ನಮಗೆ ಪರಿಚಯ, ನಮ್ಮ ಬಸವಣ್ಣನವರು.
ನಮಸ್ತೆ ನಮಸ್ತೆ ಸ್ನೇಹಿತರೆ.
ಇವತ್ತು ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದೀವಿ. ಭಾಳ ಅಂದರೆ ಭಾಳ ಸಂತೋಷ ಆಗ್ತಾ ಇದೆ ನನಗೆ.
ನಾಟಿ ಕೋಳಿ ಅಂತ ಹೇಳು, ನಾಟಿ ಕೋಳಿ.
ಅದರ ಜೊತೆಗೆ ನಮಗೆ ಭಾಳ ಅಂತ ಭಾಳ ಸೂಪರಾಗಿ ಊಟ, ಅವ್ರ ಸತಿಮಣಿ ಭಾಳ ಅದ್ಭುತವಾಗಿ ಅಡುಗೆ ಮಾಡಿದರು. ಒಳ್ಳೆ ಮುದ್ದೆ, ಕೋಳಿ ಸಾರು, ಅನ್ನ, ಮೊಟ್ಟೆ. ನಮ್ಗೆ ಆತಿಥ್ಯ ಹೇಳೋಕ್ಕಾಗ್ಬೋದು ಅಷ್ಟು ಸೂಪರ್ ಆತಿಥ್ಯ, ಭಾಳ ಸೂಪರು.
ಏನಿಲ್ಲ, ಮಂಡ್ಯದಲ್ಲಿ ಮಾಮೂಲಿದೆ.
ನಮಗೆ ಭಾಳ ಸಂತೋಷ ಇದೆ. ಹಂಗಲ್ಲ, ಅದೇನೇ ಇರಲಿ ನಮ್ಗೆ ಭಾಳ ಸಂತೋಷ. ನೋಡಿ, ನಮ್ಗೆ ಅಣ್ಣ ತಮ್ಮದಿರೋ ಜೊತೆಗೆ ಹುಟ್ಟಿಲ್ಲ ಅಂದರು ನೋಡಿ, ಈ ಥರ ಎಲ್ಲ ನಾವು ಒಂದು ಅವಿನಾಭಾವ ಸಂಬಂಧ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಕಳಿಸಿದ್ದೀವಿ ಅಂದರೆ ಅದೇನೇ ಸದಾ ನಗ್ತಾ ಇರ್ರಿ, ನಗಿಸ್ತಾ ಇರ್ತಾರೆ ಯಾವಾಗಲೂ. ನಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಆರೋಗ್ಯವೇ ಮಹಾಭಾಗ್ಯ. ಇನ್ನೇನಾದ್ರು ಎರಡು ಮಾತು ಮಾತಾಡಂಗಿದ್ರೆ ನಮ್ಮ ಮೋಹನಪ್ಪ ಮಾತಾಡ್ತಾರೆ.
ಹಾಂ, ಎಲ್ರಿಗೂ ಸ್ನೇಹಿತರೆ ನಮಸ್ಕಾರ. ನಾನು ಹೇಳುವಂಥದ್ದೇನೂ ಇಲ್ಲ, ಹೇಳೋದಂತೆಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ.
ಎಲ್ಲ ಹೇಳಿ ಮುಗಿಸ್ಬಿಟ್ಟಿದ್ದಾರೆ.
ಏನಾರ ಹೇಳ್ಬೇಕು ಅಂದ್ರೆ ತಿರ್ಗಿ ಅವರೇ ಹೇಳ್ತಾರೆ. ಹಾಂ, thank you.
ಏನ್ ನಗಿಸ್ಬೇಕು ನಗಿಸ್ತೀವಿ ಅಷ್ಟೇ, ಇನ್ನೇನಿಲ್ಲ, ಬೇರೆ ಏನಿಲ್ಲ. ಇರೋ ಗಂಟ ನಗ್ತಾ ಇರ್ಬೇಕಷ್ಟೇ, ಬೇರೆ ಏನೈತೆ. ನಮ್ಮ ಇವರು ಬಂದಿದ್ದಾರೆ, ಸರ್
ಬನ್ನಿ ಪ್ರಿಯಮ್ಮ.
ಅಕ್ಕವ್ರು ಬಂದಿದ್ದಾರೆ, ಬನ್ನಿ.
ಇದ್ದಾರೆ, ಬನ್ನಿ ಮೇಡಮ್ ಅವರೇ.
ಹಾ,
ಇವರು ಪ್ರಿಯಾಂಕಾ ಅಂತ ಸಿಕ್ಕಾಪಟ್ಟೆ ಕರ್ಗವ್ರೆ, ನಮ್ಮಷ್ಟು ಬೆಳಗಿಲ್ಲ.
ಬೆಳ್ಳಕ್ಕಿದ್ದಾರೆ, ಕರ್ರಗಿದೆ
ಆಮೇಲೆ
ಅಣ್ಣವ್ರು ಬಂದಿದ್ದಾರೆ, ಮಂಜಣ್ಣವರು.
ನಮ್ಮಲ್ಲಿ.
ಮಂಜಣ್ಣ ಅವ್ರು ಬಂದಿದ್ದಾರೆ. ಅಕ್ಕವರು ಸೀಕ್ರೆಟ್ ಹೇಳ್ಕೊಡಿ, ಕಪ್ಪಾಗೋದಾ ಅಂತ ಕೇಳ್ತಾ ಇದ್ದೀನಿ. ಆದರೂ ಇಲ್ಲ, ನೀವು ಸಿಕ್ಕಾಪಟ್ಟೆ ಬೆಳಗಿದ್ದೀರಿ, ಹಂಗಾಗಿ ನಾವು ಹೇಳ್ಕೊಡಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಹೇಳಿ ಅಕ್ಕ, ನೀವು ಒಂದು ಸೀಕ್ರೆಟ್ ಬಗ್ಗೆ ಹೇಳಿ.
ಏ ನನಗೂ ನನಗೂ ಬೆಳ್ಳಗಾಗೋ ಸೀಕ್ರೆಟ್ ಇವತ್ತಿಗೂ ಅವಳು ಹೇಳಿಲ್ಲ.
ಅಲ್ಲ, ನಾವ್ ಹೇಳಿದ ತಕ್ಷಣ ಬಂದಿದ್ದೀರಲ್ಲ, ಅದು ನಮಗ್ ಖುಷಿ ಅಷ್ಟೇನೆ.
ಇವರು ಬೆಳ್ಳಗಾಗಲ್ಲ, ನಾನು ಬೆಳ್ಳಗಾಗಲ್ಲ.
ಒಟ್ನಲ್ಲಿ ಎಲ್ಲರೂ ನೋಡಬೇಕು ಅಂತ ಬಂದು ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು. ಇದೇ ಪ್ರೀತಿ ವಿಶ್ವಾಸ ಎಲ್ಲರೂ ನಮಗೆ ಇರಲಿ ಅಂತ ನಾವು ಕೇಳ್ಕೊತೀವಿ ಇವ್ರು ತಾವು.
ಇರ್ಲಿ ಅಂತ ನಾವು ಕೇಳ್ಕೊತೀವಿ.
ಹಾಗೆ ವಿಡಿಯೋ ನೋಡ್ತಾ ಇರೋರೆಲ್ಲ ಅಕ್ಕನ ಪ್ರೊಫೈಲ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಅಕ್ಕ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಈ ವಯಸ್ಸಷ್ಟೊಳಗೆ ನಾವು ಇದ್ದವೋ ಇರೋದಿಲ್ವೋ ಗೊತ್ತಿಲ್ಲ. ಅಕ್ಕ ಎನರ್ಜೆಟಿಕ್ ಯಂಗ್ ಲೇಡಿ.
ನನಗೇನು ಇನ್ನೂ ಅರವತ್ತು ವರ್ಷ ಆಗ್ಲಿಲ್ಲ ಈ ವಯಸ್ಸಲ್ಲಿರೋಕ್ಕೆ, ನಲವತ್ತೆಂಟು ವಯಸ್ಸು ಪರವಾಗಿಲ್ಲ, ಇನ್ನೂ ಇರ್ತೀನಿ. ಇನ್ನೂ ಇಪ್ಪತ್ತು ವರ್ಷ ಸೋಷಿಯಲ್ ಮೀಡಿಯಾ ಇರೋವರೆಗೂ ನಾನು ಇರ್ತೀನಿ.
ಅಲ್ಲ, ಇಲ್ಲಿ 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 ನಾ
ಅಕ್ಕ, ನಾನ್ ನಿಮ್ಮ ಏಜ್ ಬರತ್ಕೆ ಅಂತ ಹೇಳಿದ್ದು, ನಿಮ್ ಏಜ್ ಹೇಳ ಹೇಳಿ ಅಂತ ಹೇಳಿಲ್ಲ ನಾವು.
ನಾನು ಅಕ್ಕವರು ಆದರೂ ಧೈರ್ಯವಾಗಿ ತಮ್ಮ ಏಜ್ ಹೇಳ್ಕೊಂಡಿದ್ದಾರೆ.
ಹೇಳ್ತಾ ಇದಾರೆ.
ನಮ್ಗೇನು ಸಂಕೋಚ ಇಲ್ಲ.
ಹೌದು,
ಸಪೋರ್ಟ್ ಮಾಡಿ, ಯಾಕೆಂದರೆ ವಿಷ್ಣುವರ್ಧನ್ ಪಕ್ಕಾ ಅಭಿಮಾನಿಯವರು, ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಾನು ಅಷ್ಟೇ ಖಂಡಿತ ಇವ್ರನ್ನ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಅದ್ಭುತ ಕಲಾವಿದರು ನೋಡಿ, ಟ್ಯಾಲೆಂಟ್ ಭಾಳ ಮುಖ್ಯ, ಟ್ಯಾಲೆಂಟ್ನ ನಾವು ಗುರುತಿಸ್ಬೇಕು. ಅದ್ಭುತ ಕಲಾವಿದರು, ಕಮಿಡಿಯನ್ ಅವರು, ನನ್ನ favourite content creator. Thank you,
ಅಕ್ಕನಷ್ಟಿಲ್ಲ, ಏನೋ ಸಣ್ಣ ಪುಟ್ಟದಾಗ ಮಾಡ್ತಾ ಇರ್ತೀವಿ. ಸಪೋರ್ಟ್ ಮಾಡಿ.
thank you, thank you, love you all.
support ಮಾಡಿ ಸ್ನೇಹಿತರೆ.
Thank you, thank you. ಮಗ ಫಿಲ್ಟರ್ ಹಾಕಿದ್ದಿಲ್ಲ?
ಲೋ, ಫಿಲ್ಟರ್ ಹಾಕಿದ್ರೆ ಆ ಅಕ್ಕ ಕಾಣಲ್ಲ, ಫಿಲ್ಟರ್ ಹಾಕಿಲ್ಲ ಅಂದ್ರೆ ನೀನ್ ಕಾಣ್ತಾ ಇಲ್ಲ. ನಾನ್ ಏನ್ ಮಾಡ್ಲಿ ಇಲ್ಲಿ?